ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಸಿಎಂ ಹುದ್ದೆಯ ಅಧಿಕಾರ ಹಂಚಿಕೆ ಬಗ್ಗೆ ಸಿಎಂ ಹಾಗೂ ಡಿಸಿಎಂ ಬಹಿರಂಗವಾಗಿ ಮಾತನಾಡುತ್ತಿದ್ದು, ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಎಂದು ಹೇಳಿದ್ದ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಯಾವ ಒಪ್ಪಂದವೂ ಆಗಿಲ್ಲ ಎಂದು ಮಂಡ್ಯದಲ್ಲಿ ತಿರುಗೇಟು ಕೊಟ್ಟಿದ್ದರು. ಇದೀಗ ಸಿಎಂ ಹೇಳಿಕೆ ಪ್ರತಿಕ್ರಿಯಿಸಿದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ಸಿಎಂ ಒಪ್ಪಂದ ಆಗಿಲ್ಲ ಅಂದರೆ ಅದನ್ನು ನಾನು ಒಪ್ಪುತ್ತೇನೆ, ಅವರು ಹೇಳಿದ್ದೇ ಫೈನಲ್ ಎಂದಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ನಾವು ಮಾತನಾಡಿಕೊಂಡಿದ್ದರ ಬಗ್ಗೆ ಬಹಿರಂಗವಾಗಿ ಹೇಳಲು ಸಾಧ್ಯವಿಲ್ಲ. ಪರಮೇಶ್ ಸೇರಿದಂತೆ ಯಾರ ಬಳಿಯೂ ನಾವು ಮಾತನಾಡಿಲ್ಲ. ನನಗೆ ರಾಜಕೀಯದಲ್ಲಿ ಯಾರೂ ಶತ್ರುಗಳಿಲ್ಲ. ಸಿಎಂ ಬದಲಾವಣೆ ಚರ್ಚೆ ಬೇಡ ಎಂದಿದ್ದಾರೆ. ನಾನು ಮಾತನಾಡುವುದಿಲ್ಲ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ನೀಡಿದ್ದಾರೆ.
ಹತ್ರ ಮಾತಾಡಿಲ್ಲ, ನಾನು ನಿಮ್ಮ ಹತ್ರ ಏನು ಮಾತಾಡಿಲ್ಲ, ಪರಮೇಶ್ವರ್ ಹತ್ರನೂ ಮಾತಾಡಿಲ್ಲ, ಇನ್ನೊಬ್ಬರ ಹತ್ರನೂ ಮಾತಾಡಿಲ್ಲ. ನಾನು ಒಂದು ಇಂಗ್ಲೀಷ್ ಚಾನಲ್ಗೆ ನಂದೇ ಆದಂಥ ಕೆಲವು ವಿಚಾರಗಳನ್ನು ಮಾತಾಡಿದ್ದೇವೆ ಅಂತ ಬಹಿರಂಗ ಹೇಳೋಕ್ಕಾಗ್ತದಾ? ಸೊ ನೆನ್ನೆ ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ನೋ ಡಿಸ್ಕಷನ್ ಅಂತ ಹೇಳಿದ್ದಾರೆ. ಆಯಿತು, ನೋ ಡಿಸ್ಕಷನ್ ಅಂತ ಒಪ್ಕೊಂಡಿದ್ದೇವೆ. ನನಗೆ ಯಾರ ಮೇಲೂ ಡಿಫ್ರೆನ್ಸ್ ಇಲ್ಲ. I don't have any enemies in politics. All are friends. Nothing is permanent. All are friends in politics. All are ಎಲ್ಲ ಸೇರಿ ಜೊತೆಗೂಡಿ ಕೆಲಸ ಮಾಡಿದ್ದೀವಿ.
ನೋಡಪ್ಪ, ಯಾವ ಒಪ್ಪಂದನೂ ಆಗಿಲ್ಲ. ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದಂತ ನಡ್ಕೊಳ್ಳೋದು ನಾವು.
ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದ್ಮೇಲೆ ಅವ್ರು ಹೇಳಿದ್ದೆ ಫೈನಲ್ಲು. ನಮ್ಮ ಸಿಎಂ ಹೇಳಿದ್ಮೇಲೆ ಏನು ತಕರಾರೇ ಇಲ್ಲ.
ರಾಜ್ಯದಲ್ಲಿ ಅಧಿಕಾರ ಹಂಚಿಕೆ ಬಗ್ಗೆ ಒಪ್ಪಂದ ಆಗಿರುವ ವಿಚಾರ ನನಗೆ ಗೊತ್ತಿಲ್ಲ. ಒಪ್ಪಂದ ಆಗಿದೆ ಎನ್ನುವುದಾದರೆ ನಾವೆಲ್ಲ ಯಾಕಿರಬೇಕು? ಅವರಿಬ್ಬರೇ ರಾಜಕಾರಣ ನಡೆಸಲಿ, ಬೇರೆಯವರು ಇರುವುದೇ ಬೇಡವೇ? ಆ ರೀತಿ ಒಪ್ಪಂದ ಆಗಿರಲು ಸಾಧ್ಯವಿಲ್ಲ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸೂಚ್ಯವಾಗಿ ಪ್ರತಿಕ್ರಿಯಿಸಿದ್ದಾರೆ. ಸದಾಶಿವನಗರದ ತಮ್ಮ ನಿವಾಸದ ಬಳಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸಿಎಂ ಹುದ್ದೆ ಒಪ್ಪಂದ ವಿಚಾರವಾಗಿ ಪ್ರತಿಕ್ರಿಯಿಸುತ್ತಾ, ಈ ಬಗ್ಗೆ ದೆಹಲಿ ಮತ್ತು ರಾಜ್ಯದಲ್ಲಿ ಇಬ್ಬರು ಮೂವರನ್ನ ಕೇಳಿದ್ದೇನೆ. ಒಪ್ಪಂದ ಆಗಿದೆ ಅಂತ ಯಾರೂ ಹೇಳಿಲ್ಲ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೋ ನನಗೆ ಗೊತ್ತಿಲ್ಲ. ಅಂತಹ ಒಪ್ಪಂದ ಆಗಿಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ ಎಂದರು.
ಸರ್, ನಿನ್ನೆ ಡಿಕೆ ಶಿವಕುಮಾರ್ ಅವರು ಸಿಎಂ ಅವರಿಗೆ ಇಲ್ಲ, ಒಪ್ಪಂದ ಆಗಿಲ್ಲ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ.
ನೋಡ್ರಿ, ಯಾವ ಒಪ್ಪಂದ ಆಗಿರೋದು ನಮಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲಪ್ಪ. ನಾನು ಯಾರು ಇಬ್ಬರು ಮೂರು ಜನ ಕೇಳಿದೆ, ಡೆಲ್ಲಿ ಒಳಗೂ ಕೇಳಿದೆ, ಇಲ್ಲೂ ಕೇಳಿದೆ, ಯಾವ ಒಪ್ಪಂದನೂ ಯಾರೂ ಆಗಿದೆ ಅಂತ ಎಲ್ಲೂ ಯಾರೂ ಹೇಳಿಲ್ಲ. ಶಿವಕುಮಾರ್ ಅವರು ಏನೋ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ ನನಗೆ. ಅದಕ್ಕೆ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ ಅಂಥದ್ದೆಲ್ಲ ಒಪ್ಪಂದ ಏನೂ ಆಗಿಲ್ಲ ಅಂತ ಅವ್ರು ಹೇಳಿದ್ದಾರೆ, ಸ್ಪಷ್ಟವಾಗಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಈಗ ಒಪ್ಪಂದ ಆಗಿದೆ ಅಂತಂದರೆ ಮತ್ತು ನಾವೆಲ್ಲ ಯಾಕಿರ್ಬೇಕು?
ನಾವೆಲ್ಲ ಯಾಕಿರ್ಬೇಕು ರೀ?
ಡಿ ಕೆ ಶಿವಕುಮಾರ್ ಮಾತ್ರ ಯಾಕೆ ಹೇಳೋದು?
ಅವರಿಬ್ಬರೇ ರಾಜಕಾರಣ ಮಾಡಿ ಅವರಿಬ್ಬರೇ ನಡೆಸ್ಬಿಡ್ಲಿ, ಬೇರೆಯವ್ರು ಯಾರು ಇರೋದೇ ಬೇಡವಾ? ಅದೆಲ್ಲ ಆ ರೀತಿ ಏನೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಹೈಕಮಾಂಡ್ ಅಂತಿಮವಾಗಿ ಏನು ತೀರ್ಮಾನಗಳನ್ನು ಮಾಡ್ತಾರೆ, ನಾವು ಯಾರೂ ಕೂಡ ಹೈಕಮಾಂಡನ್ನು ಬಿಟ್ಟು ಹೋಗೋರಲ್ಲ. ಹೈಕಮಾಂಡು ಏನು ತೀರ್ಮಾನ ಮಾಡುತ್ತೆ ಅದನ್ನು ಒಪ್ಕೊಳ್ಳೋವಂಥ ಜನ ನಾವು. ಆದ್ದರಿಂದ ಈ ಒಪ್ಪಂದ ಗಿಪ್ಪಂದ ಅವೆಲ್ಲ ನಮಗೇನು ಗೊತ್ತಿಲ್ಲಪ್ಪ.
ದೇವಸ್ಥಾನದ ಜಾಗ ಭೂಕಬಳಿಕೆಯಾಗಿದೆ ಎಂದು ವೀರಕುದಿ ನರಸಿಂಹಯ್ಯ ಹಾಗೂ ಆಮ್ ಆದ್ಮಿ ಪಾರ್ಟಿಯ ರಾಮಾಂಜನಪ್ಪ ಅವರು ನ್ಯಾಯಾಲಯದಲ್ಲಿ ದಾವೆ ಹೂಡಿದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಯ ಸೂಚನೆಯ ಮೇರೆಗೆ ಉಪವಿಭಾಗಾಧಿಕಾರಿ ಗೋಟೂರು ಶಿವಪ್ಪ ಪಾವಗಡ ಪಟ್ಟಣದ ಶ್ರೀ ನೀಲಕಂಠೇಶ್ವರ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಆಮ್ ಆದ್ಮಿ ಪಾರ್ಟಿಯ ರಾಮಾಂಜನಪ್ಪ ಮಾತನಾಡಿ, ಪಾವಗಡ ಪಟ್ಟಣದ ಸರ್ವೆ ನಂಬರ್ 72/74 ಜಾಗದಲ್ಲಿ ಐತಿಹಾಸಿಕ ಮುಜರಾಯಿ ಇಲಾಖೆಯ ಶ್ರೀ ನೀಲಕಂಠೇಶ್ವರ ದೇವಸ್ಥಾನ ಸೇರಬೇಕಾಗಿತ್ತು. ಆದರೆ ಆ ಸ್ಥಳದಲ್ಲಿ ಆರ್ಯವೈಶ್ಯ ಸಂಘದ ದೇವಸ್ಥಾನ ನಿರ್ಮಾಣ ಮಾಡಿಕೊಂಡಿದ್ದಾರೆ ಎಂದು ಈ ಹಿಂದೆ ಭೂ ಕಬಳಿಕೆ ನ್ಯಾಯಾಲಯಕ್ಕೆ ಕಳೆದ ಒಂದು ವರ್ಷದ ಹಿಂದೆ ಮೊರೆ ಹೋಗಿದ್ದರು. ವಿಚಾರವಾಗಿ ಮಧುಗಿರಿ ಉಪ ವಿಭಾಗಾಧಿಕಾರಿ ಹಾಗೂ ತಹಶೀಲ್ದಾರ್ ಸಂಪೂರ್ಣ ಪರಿಶೀಲನೆ ನಡೆಸಿ ಮಾಹಿತಿ ಪಡೆದರು. ಕಳೆದ ಒಂದು ವರ್ಷದ ಹಿಂದೆ ನ್ಯಾಯಾಲಯದ ಮೊರೆ ಹೋಗಿದ್ದ ಹಿನ್ನೆಲೆಯಲ್ಲಿ ಶ್ರೀ ನೀಲಕಂಠೇಶ್ವರ ದೇವಸ್ಥಾನ ಯಾವುದೇ ತರಹದ ಅನುಮತಿ ಇಲ್ಲದೆ ಮುಚ್ಚಿದ್ದು, ಇದುವರೆಗೂ ನ್ಯಾಯಾಲಯಕ್ಕೆ ತಹಶೀಲ್ದಾರ್ ಪ್ರತಿದಿನ ಪೂಜೆ ನಡೆಯುತ್ತಿದೆ ಎಂದು ಸುಳ್ಳು ವರದಿ ಸಲ್ಲಿಸಿದ್ದಾರೆ. ಆದರೆ ಬುಧವಾರ ಎಲ್ಲಾ ಅಧಿಕಾರಿಗಳ ಸಮ್ಮುಖದಲ್ಲಿ ಗರ್ಭಗುಡಿ ಪರಿಶೀಲನೆ ಮಾಡಿದಾಗ ಇಲ್ಲಿ ಯಾವುದೇ ರೀತಿಯ ಪೂಜೆ ನಡೆಯುತ್ತಿಲ್ಲ ಎಂಬುದು ತಿಳಿದು ಬಂದಿದೆ. ಈ ವೇಳೆ ತಹಶೀಲ್ದಾರ್ ವರದರಾಜ್, ಸರ್ವೆ ಇಲಾಖೆ ಅಧಿಕಾರಿಗಳು, ಇತರೆ ಆರ್ಯವೈಶ್ಯ ಸಂಘದ ಮುಖಂಡರು ಹಾಗೂ ವಿಲಗುಂದಿ ನರಸಿಂಹಯ್ಯ ಹಾಗೂ ಆಮ್ ಆದ್ಮಿ ಪಾರ್ಟಿಯ ರಾಮಾಂಜನಪ್ಪ ಉಪಸ್ಥಿತರಿದ್ದರು.
ಸರ್, ಆ ಕಡೆ ತಗೊಳ್ಳೋಣ, ಆ ಕಡೆ ರಾಜೇಶ್.
ಇದು ಆಕ್ಚುಲ ಪೂರ ಕೋಟೆ ಗೋಡೆಗನ್ನ ಅವ್ರು ಅದನ್ನ ತಗೊಂಡಿಲ್ಲ. ಆ ಥರ ಅದು ಕಾಣಿಸ್ಲಿಕ್ಕೆ ಅದು.
ಇದನ್ನೆಲ್ಲ ಭೂ ಥರ ಮಾಡಿ ಅದು ಕೆಲವು 7 4 2 4.
ಮಾನ್ಯ ಜಿಲ್ಲಾಧಿಕಾರಿಗಳು ಪಾವಗಡ ಸಂಬಂಧಪಟ್ಟಂತೆ ನೀಲಕಂಠೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ದೂರಿಗೆ ಸಂಬಂಧಪಟ್ಟಂತೆ ಒಂದು ಸ್ಥಳ ಪರಿಶೀಲನೆ ಮಾಡಿ ವರದಿಯನ್ನು ಕೊಡಿ ಅಂತ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸರ್ವೆ ನಂಬರ್ 72 ಮತ್ತು 74ಕ್ಕೆ ಸಂಬಂಧಪಟ್ಟಂತೆ ಏನು ದೂರುದಾರರ ಸಮ್ಮುಖದಲ್ಲಿಯೇ ಸಹ ಈ ದಿನ ನಾನು ಸ್ಥಳ ಪರಿಶೀಲನೆಯನ್ನು ಮಾಡಿದ್ದೀನಿ.
72, 74.
ಇದಕ್ಕೆ ಸಂಬಂಧಪಟ್ಟಂತೆ ಏನು ಸರ್ವೆ ಸ್ಕೆಚ್ ಆಗಬೇಕಾಗಿದೆ, ಇನ್ನು ಸರ್ವೆ ಸ್ಕೆಚ್ಚನ್ನು ಮಾಡಿಸಿ ಏನು ವಾಸ್ತವಿಕವಾಗಿ ಏನಿದೆ, ಎಲ್ಲೆಲ್ಲಿ ಏನೇನಿದ್ದಾವೆ ಆ ಅಂಶಗಳನ್ನು ಸರ್ಕಾರಕ್ಕೆ ಗಮನಕ್ಕೆ ತರ್ತಕ್ಕಂಥದ್ದನ್ನು ವರದಿ ಮೂಲಕ ಮಾಡ್ತೀವಿ.
ಈಗ ಯಾವ ಯಾವ ಸಂಬಂಧಪಟ್ಟಂತೆ ನೀವು ತಾವು ದೂರು ದಾಖಲಿಸಿದಿರಾ, ಎಲ್ಲಿ ದಾಖಲಿಸಿದಿರಾ?
ಸರ್, ನೀಲಕಂಠೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಸರ್ವೆ ನಂಬರ್ 72 ಮತ್ತು 74 ಎರಡೂ ಜಮೀನುಗಳು ಈಗ ಒತ್ತುವರಿ ಆಗಿರೋದು, ಕಬಳಿಕೆ ಆಗಿರೋದು, ಅಲ್ಲಿ ದೇವಸ್ಥಾನವನ್ನು ಕಿತ್ತಾಕಿರೋದು, ಈ ವಿಚಾರವಾಗಿ ನಾವು ನೀಲಕಂಠೇಶ್ವರ ಸ್ವಾಮಿ ಮೂಲತಃ ಮೂಲ ನೀಲಕಂಠೇಶ್ವರ ಸ್ವಾಮಿ ದೇವಸ್ಥಾನ ಇದ್ದಿದ್ದು, ಅದು ಮುಜರಾಯಿ ದೇವಸ್ಥಾನ.
ಹ್ಞೂ. ಹಾಂ. ಹ್ಞೂ. ಹ್ಞೂ. ಹಾಂ, ಅಂದರೆ ಯಾವ ದೇವಸ್ಥಾನ ಇತ್ತು? ಯಾವ ದೇವಸ್ಥಾನ ಇತ್ತಲ್ಲಿ? ಇದು ಇತ್ತು. ಹಾಂ. ಹಾಂ.
ಅದು ಶಿಥಿಲ ಮಾಡಿದರ ವಿಚಾರವಾಗಿ ನಾವು ದೂರನ್ನು ಕೊಟ್ಟಿದ್ವಿ.
ಅಲ್ಲ, ಆ ನೀಲಕಂಠೇಶ್ವರ ದೇವಸ್ಥಾನವನ್ನು ಪ್ರಸ್ತುತವಾಗಿ ಯಾವ ದೇವಸ್ಥಾನ ಅಂತ ಇತ್ತು?
ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಅಂತ ಅದನ್ನು ಪರಿವರ್ತನೆ ಮಾಡಿಕೊಂಡಿದ್ರು.
ಹಾಂ. ಹಾಂ.
ಹಾಗಾಗಿ ಅದರದ್ದು ದೂರು ಕೊಟ್ಟಿದ್ವಿ. ದೂರಿನ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಈಗ ಸಮಗ್ರವಾದ ಒಂದು ವರದಿಯನ್ನು ಕೇಳಿದ್ದಾರೆ.
ಹಾಂ. ಹ್ಞೂ.
ಈಗ ತಹಸೀಲ್ದಾರ್ ಅವರು ಕೆಲವೊಂದು ವರದಿ ಕೊಟ್ಟಿದ್ದು ಅದು ವಾಸ್ತವಾಂಶವನ್ನು ಮರೆಮಾಚಿ ತಪ್ಪಾಗಿ ವರದಿ ಕೊಟ್ಟಿದ್ದರು.
ಹ್ಞೂ. ಯಾರು ತಹಶೀಲ್ದಾರ್? ಈಗಿರೋ ತಹಶೀಲ್ದಾರ್?
ಈಗಿರೋ ತಹಸೀಲ್ದಾರ್ ವರದರಾಜ್ ಅವರು ಏನು ದೇವಸ್ಥಾನ ಈಗಾಗಲೇ ಪೂಜೆ ನಿಂತು ಸುಮಾರು 1.5 ವರ್ಷ 2 ವರ್ಷ ಆಗಿದೆ ಕಿತ್ತಾಕಿ.
ಹಾಂ ಹಾಂ ಹಾಂ. ಹ್ಞೂ. ಹ್ಞೂ.
ಆದರೆ ನಮ್ಮ ತಹಸೀಲ್ದಾರ್ ಹೇಳ್ತಾರೆ ಮೇಲಾಧಿಕಾರಿಗಳಿಗೆ ವರದಿ, ದೇವಸ್ಥಾನ ತುಂಬ ಚೆನ್ನಾಗಿ ನಡೀತಾ ಇದೆ, ಪೂಜೆ ಪುರಸ್ಕಾರ ಎಲ್ಲ ನಡೀತಾ ಇದೆ ಅಂತ ವರದಿ ಕೊಟ್ಟಿದ್ದರು.
ಹ್ಞೂ ಹ್ಞೂ ಹ್ಞೂ.
ಅದನ್ನು ನಮ್ಮ ಭೂ ಕಬಳಿಕೆ ನ್ಯಾಯಾಲಯಕ್ಕೂ ಒಂದು ವರದಿ ಕೊಟ್ಟಿದ್ದರು.
ಹ್ಞೂ.
ಭೂ ಕಬಳಿಕೆ ನ್ಯಾಯಾಲಯ ಸಾರಾಸಗಟಾಗಿ ತಹಸೀಲ್ದಾರ್ ಅವರ ವರದಿಯನ್ನು ತಿರಸ್ಕಾರ ಮಾಡಿದೆ.
ಹಾಂ ಹಾಂ.
ತಿರಸ್ಕಾರ ಮಾಡಿ ಜಿಲ್ಲಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಈಗ ಮೊನ್ನೆ AC ಅವರು ಉಪವಿಭಾಗಾಧಿಕಾರಿ ಮಧುಗಿರಿ ಅವರನ್ನು ಸ್ಥಳ ತನಿಖೆ ಮಾಡೋದಕ್ಕೆ ಇವತ್ತು ಕಳಿಸಿದ್ದಾರೆ.
ಹ್ಞೂ. ಹ್ಞೂ. ಹ್ಞೂ.
ಈಗೆಲ್ಲ ಸ್ಥಳ ತನಿಖೆ ಮಾಡಿದ್ರು. ಇಲ್ಲಿನ ಗ್ರಾಮಸ್ಥರು ಎಲ್ಲ ಜನರ ಸಮ್ಮುಖದಲ್ಲಿ ಇವತ್ತು ಸ್ಥಳ ತನಿಖೆ ಮಾಡಿದ್ದಾರೆ.
ಹ್ಞೂ.
ಅದರದ್ದು ಫೋಟೋ ತಗೊಂಡಿದ್ದಾರೆ, ವಿಡಿಯೋ ತಗೊಂಡಿದ್ದಾರೆ, ಎಲ್ಲ ವರದಿಯನ್ನು ಸ್ವೀಕರಿಸ್ಕೊಂಡು ಹೋಗಿದ್ದಾರೆ. ಅವರು ನೆಕ್ಸ್ಟ್ ವರದಿ ಕೊಡಬೇಕಿದೆ.
ಓಕೆ.
ಗುಬ್ಬಿಯಲ್ಲಿ ನಿವೇಶನ ಹಂಚಿಕೆ ಮಾಡುವಲ್ಲಿ ದಲಿತರಿಗೆ ತಾರತಮ್ಯ ಮಾಡುತ್ತಿದ್ದಾರೆ ಎಂದು ತಾಲೂಕಿನ ದಲಿತ ಮುಖಂಡರು ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ತಾಲೂಕಿನ ಕೊಪ್ಪ ಗ್ರಾಮ ಪಂಚಾಯಿತಿ ಕೋಣನಕೆರೆ ಕಾಲೋನಿ ಗ್ರಾಮದ ವಾಸಿಯಾದ ಸುಮಾ ಸಂತೋಷ್ ಸುಮಾರು ವರ್ಷಗಳಿಂದ ವಾಸವಾಗಿದ್ದು, ಹಕ್ಕುಪತ್ರ ನೀಡುವಲ್ಲಿ ತಹಶೀಲ್ದಾರ್ ಮೀನಾಮೇಷ ಎಣಿಸುತ್ತಿದ್ದಾರೆ ಎಂದು ದಲಿತ ಮುಖಂಡರು ಹಾಗೂ ಫಲಾನುಭವಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈಗಾಗಲೇ 102 ಮನೆಗಳಿಗೆ ಸರ್ವೆ ಇಲಾಖೆಯಿಂದ ನಕ್ಷೆ ರೆಡಿ ಮಾಡಿ 50 ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಿದ್ದು, ಇನ್ನು ಉಳಿದ 52 ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡುವಲ್ಲಿ ತಾರತಮ್ಯ ಮಾಡುತ್ತಿದ್ದಾರೆ. ಇದನ್ನು ಮನಗಂಡು ನೊಂದ ದಲಿತರು ತಾಲೂಕು ಕಚೇರಿ ಮುಂದೆ ತಹಶೀಲ್ದಾರ್ ಅವರ ವಿರುದ್ಧ ಧಿಕ್ಕಾರ ಕೂಗಿದರು.
ಗುರುಮೂರ್ತಿ ನಾಯಕತ್ವದಲ್ಲಿ, ಶಿವಮೊಗ್ಗ ಅವರ ನಾಯಕತ್ವದಲ್ಲಿ ನಾವು ಇವತ್ತ ಒಂದು ಹಕ್ಕುಪತ್ರ ವಿತರಣೆಯಲ್ಲಿ ಗೊಂದಲ ಉಂಟು ಮಾಡಿದ್ದಾರೆ. ಗೊಂದಲ ಏಕಪ್ಪ ಉಂಟು ಮಾಡಿದ್ದಾರೆ ಅಂದರೆ ದಲಿತರಿಂದ ಒಂದೇ ಒಂದು ಕಾರಣಕ್ಕೆ ಕೋಣಿನಕೆರೆ ಆಗಿರ್ಬೋದು, ಮಡೆನಹಳ್ಳಿ ಆಗಿರ್ಬೋದು, ಹಲವಾರು ತಾಲೂಕಿನಲ್ಲಿ ಸಮಸ್ಯೆಗಳ ಅಧಿಕಾರಿಗಳು ಉದ್ಭವ ಮಾಡ್ತಾ ಇದ್ದಾರೆ. ಪೆದ್ದನಹಳ್ಳಿ, ಹುನ್ನಾಲ, ಆಮೇಲೆ ಚಿಡಿತಕುಪ್ಪೆ, ತೊರಳ್ಳಿ, ಹಲವಾರು ಗ್ರಾಮಗಳಲ್ಲಿ ಗುಬ್ಬಿ ತಾಲೂಕಿನಲ್ಲಿ ಗೊಂದಲ ಉಂಟು ಮಾಡ್ತಾರೆ. ಅಧಿಕಾರಿಗಳು ಜನರ ಕೆಲಸ ಮಾಡಕ್ಕೆ ಬಂದಿರೋದು, ಇವರು ರಾಜಕೀಯ ಮಾಡ್ತಾ ಇದ್ದಾರೆ. ಇವ್ರು ಎಲ್ಲಾದರೂ ಹೋಗ್ಬಿಟ್ಟು ಚುನಾವಣೆ ನಿಂತ್ಕೋಬೇಕು, ಇಲ್ಲ ಸರ್ಕಾರಿ ಅಧಿಕಾರಿಗಳಾಗಿ ಜನಸಾಮಾನ್ಯರ ಕೆಲಸ ಮಾಡಿಕೊಡ್ಬೇಕು. ಮುಂದಿನ ದಿನಮಾನದಲ್ಲಿ ಇವರು ಸರಿಯಾಗಿ ದಲಿತರ ಕೆಲಸ ಮಾಡಿಕೊಡಲಿಲ್ಲ ಅಂತಂದರೆ ಇದಕ್ಕಿನ್ನ ಉಗ್ರ ಹೋರಾಟ, ಹಗಲು ರಾತ್ರಿ ಹೋರಾಟ ಮಾಡ್ಕೊಳಕ್ಕೆ ನಾವು ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾವು ಘೋಷಣೆ ಕೊಡ್ತಾ ಇದ್ದೀವಿ.
ಹೇಳ್ತೀರಾ ಈಗ ಇದು ಹೇಳ್ತೀರಾ?
ಸರ್, ಇದು ಕೈ ಬಿಡೋ ಪ್ರಶ್ನೆನೇ ಇಲ್ಲ. ನಮಗೆ ನ್ಯಾಯ ದೊರಕಬೇಕು. ಇವತ್ತು ದಲಿತರು ಎಲ್ಲಿಗೆ ಹೋಗ್ಬೇಕು? ಹಕ್ಕುಪತ್ರ ವಿತರಣೆ ಆಗಿಲ್ಲ. ಜಿಲ್ಲಾಧಿಕಾರಿಗಳು ಬಂದು ಈ ತಾಲೂಕಿನ ಸಮಸ್ಯೆ ಅವರು ಬಂದು ಖುದ್ದಾಗಿ ಆಲಿಸ್ಬೇಕು. ಅಂಥವರೆಗೂ ಆಹಾರಾತ್ರಿ ಆಗಲಿ ನಾವು ಧರಣಿಯನ್ನು ವಾಪಸ್ ತಗೊಳಲ್ಲ ಸರ್. ಆ ಥರ ಏನಿಲ್ಲ. ನಮಗೆ ನ್ಯಾಯ ದೊರಕಿಸ್ಕೊಡೋಕ್ಕೆ ಜಿಲ್ಲಾಧಿಕಾರಿಗಳು ಅವರಿಗೆ ಮೆಮೊರಂಡಮ್ ಕೊಡ್ಬೇಕು. ತಾಲೂಕು ಅಧಿಕಾರಿಗಳಲ್ಲಿ ಈ ದಲಿತರ ಮೇಲೆ ನಂಬಿಕೆ ಇಲ್ಲ, ನಂಬಿಕೆ ಹೊರಟೋಗ್ಬಿಟ್ಟಿದೆ. ದಲಿತರು ಅಂದರೆ ಅವ್ರಿಗೆ ಆಗಲ್ಲ. ಆದ ಕಾರಣ ನಮಗೆ ನ್ಯಾಯ ದೊರಕಿಕೊಡಿಸ್ಬೇಕು ಅಂತಂದರೆ ಜಿಲ್ಲಾಧಿಕಾರಿಗಳೇ ಗುಬ್ಬಿ ತಾಲೂಕು ಕಚೇರಿಗೆ ಬರಬೇಕು ಅಂತ ನಾವು ಧೋರಣೆ ಒಂದೇ ಒಂದು ಕಾರಣ ಇಟ್ಕೊಂಡೆ. ಇವರು ರಾಜಕೀಯವಾಗಿ ಬೆಳಿಬಾರ್ದು, ಆರ್ಥಿಕವಾಗಿ ಬೆಳಿಬಾರ್ದು, ಒಬ್ಬ ತಾಲೂಕಲ್ಲಿ ಲೀಡ್ರಾಗಿ ಬೆಳಿಬಾರ್ದು ಅನ್ನೋ ಉದ್ದೇಶ, ದುರುದ್ದೇಶ. ದಲಿತರು ಅನ್ನೋದೇ ಒಂದು ದುರುದ್ದೇಶ. ಅವರು ದಲಿತರಾಗಿ ಹುಟ್ಟಿರೋದೇ ಒಂದು ತಪ್ಪಾಗಿದೆ. ಒಲಮಾದಿಗರು ಅಂತ ಅಂದರೆ ಅವ್ರಿಗೇನೋ ಆಗಿದ್ಬಿಟ್ಟಿದೆ. ಡಿಸ್ಕಸ್ ಮಾಡೋಕ್ಕೆ ಅಂತ ತಾಲೂಕು ಕಚೇರಿಗೆ ನಾವು ಹೋದರೆ ನಾವು ನಿಮ್ಮ ಮೇಲೆ ಕೇಸ್ ಮಾಡ್ತೀವಿ ಅನ್ನೋದು, ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀವಿ ಅನ್ನೋದು, ಬೆದರಿಕೆ, ಅದು ಇವೆಲ್ಲ ಹಿಂದೆಲ್ಲ ಆಗಿದ್ದಾವೆ. ಕೇಸ್ ಹಾಕ್ಸ್ತೀವಿ ಅಂತ ಹೇಳಿ ಹಿಂದೆ ಎಲ್ಲ ಆಗಿದ್ದಾವೆ ಎಲ್ಲ. ಆಗ ಕಚೇರಿ ತಾಲೂಕು ಅಧಿಕಾರಿಗಳು ಮಾತಾಡಿದ್ದಾರೆ. ಆಮೇಲೆ ಇವರು ಸಮಾಜ ಕಲ್ಯಾಣ ಅಧಿಕಾರಿಗಳು ಮತ್ತು ಹಿಂದೆ ಒಂದು ಸಲ ಸ್ಟ್ರೈಕ್ ಆಗಿತ್ತು. ಹೀಗಾಗಿ ದಲಿತರಿಗೆ ಯಾವುದೇ ಆದ ನ್ಯಾಯ ತಾಲೂಕಿನಲ್ಲಿ ದೊರಕ್ತಾ ಇಲ್ಲ.
ತಾಲೂಕಿನ ದಲಿತ ಕುಟುಂಬಗಳು ನೂರಾರು ವರ್ಷಗಳಿಂದ ಉಳುಮೆ ಮಾಡುತ್ತಿರುವ ಜಮೀನಿಗೆ ಸಾಗುವಳಿ ಚೀಟಿ ನೀಡುವಲ್ಲಿ ತಹಶೀಲ್ದಾರ್ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಧೋರಣೆ ತೋರುತ್ತಿದ್ದಾರೆ. ಅದೇ ರೀತಿ ಮೂರ್ನಾಲ್ಕು ತಲೆಮಾರುಗಳಿಂದ ವಾಸ ಮಾಡುವ ದಲಿತ ಕುಟುಂಬದ ನಿವೇಶನದ ಜಾಗವನ್ನು ಈ ಖಾತೆ ಮಾಡಿ ಈ ಸ್ವತ್ತು ಮಾಡಿಕೊಡುವಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತು ಕಾರ್ಯನಿರ್ವಹಣಾ ಅಧಿಕಾರಿಗಳು ಹಿಂದೇಟು ಹಾಕುತ್ತಿದ್ದಾರೆ.
ಏನು ದಲಿತರ ಒಂದು ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಸಮಸ್ಯೆಗಳು ಜಟಿಲವಾಗಿದೆ ಗುಬ್ಬಿ ತಾಲೂಕಿನಲ್ಲಿ. ಇದರ ಬಗ್ಗೆ ನಾವು ಸಾಕಷ್ಟು ಸಾರಿ ದಲಿತರ ಕುಂದುಕೊರತೆ ಸಭೆಯಲ್ಲಿ ಹಾಗೂ ಮತ್ತು ಜಿಲ್ಲಾ ಮಟ್ಟದ ಸಭೆಗಳಲ್ಲಿ ಸಾಕಷ್ಟು ನಾವು ಚರ್ಚೆ ಮಾಡಿದ್ದೀವಿ. ಆದರೆ ಒಂದು ಸಮಸ್ಯೆಗೂ ಪರಿಹಾರ ಅಂತಕ್ಕಂಥದ್ದನ್ನು ನಮ್ಗೆ ಇದುವರೆಗಾಗಿ ನ್ಯಾಯ ಸಿಕ್ಕಿಲ್ಲ. ಸೊ ಇದರಲ್ಲಿ ಸಾಕಷ್ಟು ಉದಾಹರಣೆಗಳಿದ್ದಾವೆ ನೋಡಿ. ಇತ್ತೀಚೆಗೆ ಗುಬ್ಬಿ ತಾಲೂಕು ಕಡಬ ಹೋಬಳಿ ಕೊಪ್ಪ ಗ್ರಾಮ ಪಂಚಾಯತಿನಲ್ಲಿ ಕೋಣನಕೆರೆ ಅನ್ನೋದೊಂದು ಗ್ರಾಮ ಬರುತ್ತೆ. ಅಲ್ಲಿ ನಾವು ಒಂದು ದಲಿತರ ಕುಂದುಕೊರತೆ ಸಭೆ ಗುಬ್ಬಿನಲ್ಲಿ ನಾವು ಒಂದು ಮನವಿಯನ್ನು ಅರ್ಪಿಸ್ತು ಮತ್ತು ಹೋರಾಟವನ್ನು ಮಾಡಿದು. ಏನು ದಲಿತರ ಕೇರಿನಲ್ಲಿ ಒಂದು 100 ಜನ 102 ಜನ ವಾಸ ಮಾಡ್ತೈತಲ್ಲ, ಆ ಜಾಗವನ್ನು ನಾವು ಕಂದಾಯ ಗ್ರಾಮವಾಗಿ ಆಯ್ಕೆ ಮಾಡಬೇಕು. ಅಕ್ರಮ ಮತ್ತು ಸಕ್ರಮದ ಯೋಜನೆಯ ಅಡಿಯಲ್ಲಿ ಹಕ್ಕುಪತ್ರಗಳನ್ನು ವಿತರಣೆ ಮಾಡಿ ಆ ಒಂದು ನಿವೇಶನಗಳಿಗೆ ಈ ಸೊತ್ತು ಮಾಡಲಿಕ್ಕೆ ಒಂದು ಅವಕಾಶ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಅವತ್ತಿನ ಸಂದರ್ಭದಲ್ಲಿ EO ಸಾಹೇಬರು ಇದ್ದರು, ತಹಸೀಲ್ದಾರ್ ಸಾಹೇಬರು ಇದ್ದರು, ಅವರ ಜೊತೆಗೂಡಿ ಈ ಒಂದು ವಾಯ್ಸ್ ಮಾಡಿದ್ದು ನಾವು. ಅದು ಉನ್ನತ ಮಟ್ಟದಲ್ಲಿ ಸರ್ಕಾರ ಆದೇಶನೂ ಸಹ ಮಾಡ್ತು. ಅದೃಷ್ಟವಶಾತು ಮೊನ್ನೆ ಸಿದ್ದರಾಮಯ್ಯನವರು 2ನೇ ತಾರೀಕು ತುಮಕೂರಿಗೆ ಬರೋ ಒಂದು ನಿದರ್ಶನದಲ್ಲಿ 50 ಜನಕ್ಕೆ ಹಕ್ಕುಪತ್ರಗಳನ್ನು ವಿತರಣೆ ಮಾಡ್ತೀವಿ ಅಂತ ಹೇಳಿ ಹಕ್ಕುಪತ್ರನ ವಿತರಣೆ ಮಾಡೋಕ್ಕೆ ಎಲ್ಲರನ್ನೂ ಹೊರಡಿಸಿದ್ರು. ಹಕ್ಕುಪತ್ರ ತಾಣಕ್ಕೆ ಎಲ್ಲರೂ ಹೋಗಿದ್ರು. ಅದರಲ್ಲಿ 23ನೇ ಸೀರಿಯಲ್ ಇರ್ತಕ್ಕಂಥದ್ದು ನಮ್ಮ ಸಂತೋಷ್ ಮನೆಯವ್ರದ್ದೊಂದು ಇದೆ. 23ನೇ ಸೀರಿಯಲ್ ಇರ್ತಕ್ಕಂಥ ಒಂದು ಸಂತೋಷನ ನಿವೇಶನವನ್ನು ಹಂಚಿಕೆಯಲ್ಲಿ ಈತ ಏನು ದಲಿತರ ಕುಂದುಕೊರತೆ ಸಭೆಯಲ್ಲಿ ವಾಯ್ಸ್ ಮಾಡ್ದ ಮತ್ತು ಇಲ್ಲಿ ಜಿಲ್ಲಾಧಿಕಾರಿಗಳ ಒಂದು ಕುಂದುಕೊರತೆ ಸಭೆಯಲ್ಲಿ ವಾಯ್ಸ್ ಮಾಡ್ದ ಅನ್ನೋ ಒಂದು ದುರುದ್ದೇಶದನ್ನು ಇಟ್ಕೊಂಡು ನಮ್ಮ ತಹಸೀಲ್ದಾರ್ ಅವರು ಮತ್ತು ಕಾರ್ಯನಿರ್ವಹಣಾ ಅಧಿಕಾರಿಗಳು ಆ ಜವಾಬ್ದಾರಿಯಿಂದ ಆತನಿಗೆ ಹಕ್ಕುಪತ್ರ ಕೊಡದಲೇ ವಂಚನೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಇದೇನು ಪ್ರತಿಭಟನೆ ಮಾಡಬೇಕು, ನಮ್ಮ ನೋವನ್ನು ಹೇಳ್ಕೋಬೇಕು ಅನ್ನೋ ದೃಷ್ಟಿ ಏನೂ ಇರಲಿಲ್ಲ. ಒಂದೆರಡು ದಿನದ ಹಿಂದೆ ಏನು ಮೇಡಮ್ ಅವರೇ ಎಲ್ಲರಿಗೂ ಹಕ್ಕುಪತ್ರವನ್ನು ಕೊಟ್ಟು ಈ ಒಂದು ಕುಟುಂಬಕ್ಕೆ ಯಾಕೆ ನೀವು ಹಕ್ಕುಪತ್ರಗಳನ್ನು ಕೊಟ್ಟಿಲ್ಲ ಅಂತ ಕೇಳಿದಾಗ ಅವರು ನಮ್ಮ ಕಾರ್ಯಕರ್ತರುಗಳಲ್ಲಿ ಸಮಂಜಸ ಉತ್ತರ ನೀಡದೆ ನೀವೇನು ಮಾಡ್ಕೊಂತೀರೋ ಮಾಡ್ಕೋಗೋರಿ, ನಾನು ಕೊಡೋಕೆ ಬಂದಿರೋದೇ ಅಷ್ಟು, ಇನ್ನು 50 ಜನ ಉಳ್ಕೆದ್ ಕೊಡ್ತೀನಿ ಅಂತ. 50 ಜನ ಉಳ್ಕೆದ್ ಕೊಡಿ, 51ರಿಂದ 100ವರೆಗೂ ಬರ್ತತಲ್ಲ ಸೀರಿಯಲ್ಲು, ಆವಾಗಲೇ ಕೊಡಿ. ಆದರೆ 23ನೇ ಸೀರಿಯಲ್ಲು 50 ಜನದ ಒಳಗಡೆ ಕೊಟ್ಟಿದ್ದೀರಲ್ಲ, ಅದನ್ನು ಯಾಕೆ ಕೊಡಲಿಲ್ಲ ಅನ್ನೋ ಒಂದು ಪ್ರಶ್ನೆಗೆ ನಾವು ಪ್ರಶ್ನೆ ಮಾಡಿದಾಗ ಅದರಲ್ಲಿ ನಮ್ಮ ತಾಲೂಕು ಆಡಳಿತದ ವತಿಯಿಂದ ಮತ್ತು ಕಾರ್ಯನಿರ್ವಹಣಾ ಅಧಿಕಾರಿಗಳಿಂದ ಸಮಂಜಸವಾದ ಉತ್ತರ ಬರ್ತಾ ಇಲ್ಲ. ಕಾರಣ ಇಷ್ಟೇ, ಯಾರೇ ಆಗಿರಲಿ ತಮ್ಮ ಹಕ್ಕನ್ನು ಪ್ರಶ್ನೆ ಮಾಡಿದಾಗ ಆ ಪ್ರಶ್ನೆಗೆ ಇವನ್ನ ದಮನ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹಕ್ಕುಪತ್ರವನ್ನು ಕೊಡಲಿಲ್ಲ. ಹಾಗೆ ನೋಡಿ, ಆ ಗುಬ್ಬಿ ತಾಲೂಕು ನಿಟ್ಟೂರು ಹೋಬಳಿ ಕರಡಿಕಲ್ ಗ್ರಾಮದಲ್ಲಿ ಸುಮಾರು ಒಂದು 60 ಜನ ದಲಿತರು ವಾಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು 4 ಜನ ದಲಿತರಿದ್ದಾರೆ. ಆ ದಲಿತರಲ್ಲಿ ಹಕ್ಕುಪತ್ರಗಳನ್ನು, ಸಾಗುವಳಿ ಪತ್ರಗಳನ್ನು ವಿತರಣೆ ಮಾಡಲಿಕ್ಕೆ ಹೋದಾಗ ಅದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಫಾರೆಸ್ಟಿಗೆ ವ್ಯಾಪ್ತಿಗೆ ಬರುತ್ತೆ, ರಿಸರ್ವ್ ಪೊಲೀಸ್ ಫಾರೆಸ್ಟ್ ಮಾಡಿದ್ದೀವಿ ಅಂತ ತಹಸೀಲ್ದಾರ್ ವಾಯ್ಸ್ ಮಾಡ್ತಾರೆ. ಆದರೆ ಫಾರೆಸ್ಟ್ ಇಲಾಖೆನವರು ಅದು ನಮ್ಮ ವ್ಯಾಪ್ತಿಗೆ ಒಳಪಟ್ಟಿಲ್ಲ, ಅದು ಸರ್ವೆ ನಂಬರು ನಿಮ್ಮ ಸಾಗುವಳಿ ತಿಂದ್ರಲ್ಲೇ ವಿತರಣೆ ಮಾಡ್ಕೋಬೋದು ಸಾಗುವಳಿ ಪತ್ರನ ಅಂತ ಹೇಳಿದರು. ಅದಕ್ಕೂ ಸಹ ನಾವು ಮುನಿಯಪ್ಪ ಅನ್ನೋನಿಗೆ ಹೋರಾಟ ಮಾಡಿ ಅವನಿಗೆ ಸ್ಟ್ರೋಕೆ ಆಗೋಯಿತು. ಅವನ ಬದುಕಿನಲ್ಲಿ ಯಾವುದಾದ್ರೂ ಒಂದು ಸಾಗುವಳಿ ಪತ್ರನ ನೀಡ್ತಾರ, ಉಳುಮೆ ಚೀಟಿ ಕೊಡ್ತಾರಂತ ಭರವಸೆ ಇಟ್ಕೊಂಡಿದ್ದು, ಅದು ಸುಳ್ಳಾಗೋ ಸಂದರ್ಭ.
ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಎನ್ಎ ನಾಗರಾಜು ನಿಟ್ಟೂರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ಮರ್ಶೆಟ್ಟಿಹಳ್ಳಿ ಬಸವರಾಜ್, ಕಿಟ್ಟದಕುಪ್ಪೆ ನಾಗರಾಜು, ಹರವೇಸಂದ್ರ ಕೃಷ್ಣಪ್ಪ, ದಲಿತ ಗಂಗಣ್ಣ, ನರೇಂದ್ರ ಕುಮಾರ್ ಗುಬ್ಬಿ, ದೊಡ್ಡಯ್ಯ ಮಡೇನಹಳ್ಳಿ, ಬೆಟ್ಟಸ್ವಾಮಿ ಸಿಎಸ್ಪುರ, ಕೃಷ್ಣಸ್ವಾಮಿ ಗುಬ್ಬಿ, ಕೃಷ್ಣಮೂರ್ತಿ ಕೆ ಮತ್ತಿಗಟ್ಟೆ, ಜಗದೀಶ್ ನಿಟ್ಟೂರು, ನೂರಾರು ದಲಿತ ಮುಖಂಡರು ಭಾಗಿಯಾಗಿದ್ದರು.
ಅನ್ನವಿಲ್ಲ, ತೊಡಲಿಕ್ಕೆ ಬಟ್ಟೆ ಇಲ್ಲ. ಉಣಲಿಕ್ಕೆ ಅನ್ನವಿಲ್ಲ, ತೊಡಲಿಕ್ಕೆ ಬಟ್ಟೆ ಇಲ್ಲ.
ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೊಸರುಕುಂಟೆ ಗ್ರಾಮದ ಪ್ರಸಿದ್ಧ ಶ್ರೀ ಲಕ್ಷ್ಮೀ ದೇವಸ್ಥಾನದ ಮುಂಭಾಗ ರಸ್ತೆ ತೀವ್ರ ಹದಗೆಟ್ಟಿದ್ದು, ತಕ್ಷಣ ಸಿಸಿ ರಸ್ತೆ ನಿರ್ಮಾಣ ಮಾಡುವಂತೆ ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀನಿವಾಸ್ ಆಗ್ರಹಿಸಿದ್ದಾರೆ. ಮೊಸರುಕುಂಟೆ ಶ್ರೀ ಲಕ್ಷ್ಮೀ ದೇವಸ್ಥಾನಕ್ಕೆ ಸಾಕಷ್ಟು ಭಕ್ತರು ಬರುತ್ತಾರೆ. ಇಂತಹ ಮಳೆಗಾಲದ ಸಂದರ್ಭದಲ್ಲಿ ನೀರು ಮುಂದೆ ಸಾಗದೆ ಕೊಳಚೆ ನೀರಿನಲ್ಲಿ ಭಕ್ತರು ಸಾಗುವಂತಹ ಪರಿಸ್ಥಿತಿ ಇದೆ. ಅಲ್ಲದೆ ಇದೇ ರಸ್ತೆಯಲ್ಲಿ ಸರ್ಕಾರಿ ಶಾಲೆ ಇದ್ದು ನಿತ್ಯ ನೂರಾರು ವಿದ್ಯಾರ್ಥಿಗಳು ಓಡಾಡಲು ಈ ರಸ್ತೆಯನ್ನೇ ಅವಲಂಬಿಸಿದ್ದಾರೆ. ಈ ವಿದ್ಯಾರ್ಥಿಗಳಿಗೂ ಕೂಡ ತೊಂದರೆಯಾಗಿದೆ. ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಸಿಸಿ ರಸ್ತೆ ನಿರ್ಮಾಣ ಮಾಡಲು ತಾವರೆಕೆರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ನೀಡಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಜಿಲ್ಲಾ ಪಂಚಾಯಿತಿ ತಕ್ಷಣ ಇತ್ತ ಕಡೆ ಗಮನ ಹರಿಸಿ ಸಿಸಿ ರಸ್ತೆ ನಿರ್ಮಾಣ ಮಾಡುವಂತೆ ಒತ್ತಾಯಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಎಸ್ ಶ್ರೀನಿವಾಸ್, ವೆಂಕಟೇಶ್, ಮೂಡ್ಲುಗೌಡ, ಕೃಷ್ಣಪ್ಪ, ಶಿವಕುಮಾರ್, ಕೃಷ್ಣೇಗೌಡ, ನರಸಿಂಹಮೂರ್ತಿ, ಶ್ರೀಶಕ್ತಿ ಸ್ವಸಹಾಯ ಸಂಘದ ಸರೋಜ, ಯಶೋದಮ್ಮ, ದೊಡ್ಡೇರಮ್ಮ, ಕಮಲಮ್ಮ, ಮುಖಂಡರಾದ ದಿಲೀಪ್, ವೀರೇಂದ್ರ, ಎಲ್ ಶ್ರೀನಿವಾಸ್, ಗಂಗಣ್ಣ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಸ್ವಾಮಿ, ನಾನು ಮೊಸರುಕುಂಟೆ ಮೂಡ್ಲೇಗೌಡ. ಇಲ್ಲಿ ಲಕ್ಷ್ಮೀ ದೇವರ ದೇವಸ್ಥಾನದ ರೋಡು ಪೂರಾ ಕೆಟ್ಟು ಅವ್ಯವಸ್ಥೆಯಲ್ಲಿ ಐತೆ. ಇದನ್ನು ಇಲ್ಲಿ ಶಾಲೆ ಕಾಲೇಜು ಸ್ವಲ್ಪ ಸ್ಕೂಲ್ ಬೇರೆ ಐತೆ. ಅದರಿಂದ ನಾವು ಹುಡುಗರ್ಗೆ ಓಡಾಡೋಕ್ಕೂ ತೊಂದರೆ ಆಗೈತೆ. ಅದರಿಂದ ಯಾವ ಅಧಿಕಾರಿಗಳು ಬಂದರೂ ನೋಡ್ಕೊಂಡು ನೋಡ್ಕೊಂಡು ಅದೇ ಹೋಗ್ತಾರೆ. ಅದನ್ನು ದುರಸ್ತಿ ಕ್ರಮದಾಗಲಿಲ್ಲ. ಅದರಿಂದ ನೀವು ಇದನ್ನು ಸರಿಪಡಿಸ್ಕೊಡ್ಬೇಕು ಅಂತ ನಾನು ಕೇಳ್ತೀವಿ ಸ್ವಾಮಿ. PDO ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ.
ನನ್ನ ಹೆಸರು ವೀರೇಂದ್ರ ಅಂತ. ನಾವು ನಮ್ಮ ಊರು ಬಂದು ಮೊಸರುಕುಂಟೆ. ಈ ಅವ್ಯವಸ್ಥೆಯಿಂದ ಸಿಕ್ಕಾಪಟ್ಟೆ ಜನಗಳಿಗೆ ತೊಂದರೆ ಆಗ್ತಾಯಿದೆ. ಇದು ಅದ್ರಾಗೆ ಎಸ್ಪೆಷಲಿ ಮಾತಾಡಬೇಕು ಅಂದರೆ ನಮ್ಮ ಊರಿನ ದೇವಸ್ಥಾನ ಅದು 10 ವರ್ಷದಿಂದ ಬರೀ ಇದೇ ಥರನೇ ಇದೆ. ಇಲ್ಲಿ ಸ್ಕೂಲ್ ಇದೆ ನೋಡಿ, ಇಲ್ಲಿ ಸ್ಕೂಲಿಂದ ಹಿಡಿದು ಮಾಮೂಲಿ ಯಾವಾಗಲೂ ಎನಿ ಟೈಮ್ ಮಕ್ಕಳು ಈ ಮರಿ ಓಡಾಡೋದು ಭಾಳ ತುಂಬ ಕಷ್ಟ ಆಗಿದೆ. ಬೇಜಾನ್ ಸತಿ ಪಂಚಾಯತಿಗೆ ನಾವು ಮನವಿ ಪತ್ರ ಅರ್ಜಿ ಎಲ್ಲ ಸಲ್ಲಿಸಿದ್ದೀವಿ. PDO ಯಾವ ಆಕ್ಷನು ತಗೊತಾ ಇಲ್ಲ. ಆದಷ್ಟು ಬೇಗ ನಾವು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ನಮ್ಮ ಜನ ಇದರಿಂದ ನಮಗೆ ಕೆಲಸ ಮಾಡಿಕೊಡ್ಬೇಕು. ದಯವಿಟ್ಟು PDOಗೆ ಇದನ್ನು ಕಳಿಸ್ಬೇಕು. ಅವ್ರು ಬಂದು ನೋಡಿ ಆದಷ್ಟು ಬೇಗ ಆ್ಯಕ್ಷನ್ ತಗೋಬೇಕು. ನಮಗೆ CC road ಬೇಕು, ಅದರಿಂದ ಬೇಗ ಗಮನ ತಗೋಬೇಕು. ನೀವು ಜವಾಬ್ದಾರಿಯಿಂದ ನೋಡಿ ಬೇಗ ಮಾಡಿಕೊಡ್ಬೇಕು. ಮನವಿ ಕೊಟ್ಟಿದ್ವಿ, ಆದರೂ ಯಾರೂ ಇವರು ಸಿಕ್ಕಾಪಟ್ಟೆ ನೆಗ್ಲೆಕ್ಟ್ ಮಾಡ್ತಾಯಿದ್ದಾರೆ. ಯಾರೂ ಏನು ಕ್ರಮ ಕೈ ತಗೊಂಡಿಲ್ಲ. ಹಾಗಾಗಿ ಬೇಗ ಬಂದು ನಮಗೆ ನೋಡಿ ಮುಂದಿನ ಇದಕ್ಕೆ ನಾವು ಮಾಡಿಕೊಡ್ಬೇಕು. ಸಾರ್ವಜನಿಕರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ. ಸಿಕ್ಕಾಪಟ್ಟೆ ಜನ ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಬಿದ್ದೇ ಬಿಟ್ಟಿದ್ದಾರೆ ಇಲ್ಲೆಲ್ಲ. ಆದರೂ ಏನೂ ಮಾಡ್ತಾಯಿಲ್ಲ, ಯಾರೂ ತಲೆಗೆ ಹಾಕಂತಿಲ್ಲ. ಆದಷ್ಟು ಬೇಗ ದಯವಿಟ್ಟು ಈ ಕೆಲಸ ನೋಡಿ ನಮಗೆ ಮುಂದಿನ ಇದಕ್ಕೆ ಮಾಡಿಕೊಡ್ಬೇಕು.
ತಾವರೆಕೆರೆ ಗ್ರಾಮ ಪಂಚಾಯತಿ ಸದಸ್ಯರು ಮೊಸರುಕುಂಟೆನೆ. ಇದು ಇಷ್ಟೊಂದು ಜನ ಪ್ರೊಟೆಕ್ಟ್ ಮಾಡ್ತಿರೋ ಕಾರಣ ಏನಪ್ಪಾ ಅಂದರೆ, ಈ ರಸ್ತೆ ಇದೆಯಲ್ಲ, ಈ ರಸ್ತೆ ಈ ಮಹಾಲಕ್ಷ್ಮಿ ದೇವಸ್ಥಾನದ ಮುಖ್ಯ ರಸ್ತೆ ಆಗಿರುತ್ತೆ. ಈ ಮುಖ್ಯ ರಸ್ತೆಯಲ್ಲಿ ರಾಜ್ಯ ಹೊರ ರಾಜ್ಯಗಳಿಂದ ಬೇಜಾನ್ ಭಕ್ತರು ಬರ್ತಾರೆ. ಈ ಭಕ್ತರು ಬಂದು ಇನ್ನು ಬರೀ ಗಾಲ್ನಡೆಗೆ ನಡ್ಕೊಂಡು ಹೋಗೋಂಥ ಪರಿಸ್ಥಿತಿ ಇರುತ್ತೆ. ಅವ್ರು ಇಲ್ಲೇ ಕಾರು ವಾಹನ ಹಾಕ್ಬಿಟ್ಟು ಬರೀ ಗಾಲ್ನಲ್ಲಿ ನಡ್ಕೊಂಡು ಹೋಗಿ ಆ ಕೆಸರು ಕೊಚ್ಚೆ ಕಲ್ಲು ಮುಳ್ಳೆಲ್ಲ ಕಲ್ಲೆಲ್ಲ ಇದಾವೆ, ಅದು ತುಳ್ಕೊಂಡು ದೇವಸ್ಥಾನಕ್ಕೆ ಹೋಗ್ಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮೇಲಾಗಿ ಇಲ್ಲಿ ಶಾಲೆ ಇದೆ. ಈ ಶಾಲೆಗೂ ಮಕ್ಕಳು ಸಮೇತ ಆ ಕೆಸರಲ್ಲೇ ಓಡಾಡೋಂಥ ಪರಿಸ್ಥಿತಿ ಬಂದಿದೆ. ನಾವು ಇದೆಲ್ಲ ಪ್ರಸ್ತಾಪ ಮಾಡೋ ವಿಚಾರ ಏನಪ್ಪಾ ಅಂದ್ರೆ, ನಾವು ಈ ಸುಮಾರು ಸಾರಿ ತಾವರೆಕೆರೆ ಅಭಿವೃದ್ಧಿಯಾಗಿ ಅಧಿಕಾರಿ ಆಗಿರ್ಬೋದು, ತಮ್ಮ ಸ್ಥಳೀಯ ಶಾಸಕರಾಗಿರ್ಬೋದು, ಆಮೇಲೆ ತಾಲೂಕ್ ಪಂಚಾಯತಿ ಆಗಿರ್ಬೋದು, 3-4 ಸತಿ ನಾವು ಮನವಿ ಪತ್ರ ಸಲ್ಲಿಸಿ ಈ ರಸ್ತೆಗೆ ಏನಾದರೂ ಒಂದು CC road ಮಾಡಿಕೊಡಿ ಅಂತ ತುಂಬಾನೇ ಕೇಳ್ಕೊಂಡಿದೀವಿ. ಯಾವುದೇ ಕಾರಣಕ್ಕೂ ಇದಕ್ಕೆ ನಮಗೆ ಸ್ಪಂದನೆ ಕೊಟ್ಟಿಲ್ಲ. ಸಮೇತ ತಮ್ಮ ಮಾನ್ಯ PDO ಸಮೇತ ನಮ್ಮ ದೇವಸ್ಥಾನಕ್ಕೆ ಬಂದು ಇದು ಮಾಡಿಸ್ತೀವಿ CC road ಅಂತಲೂ ಭರವಸೆ ಕೊಟ್ಟೋದ್ರು. ಅವ್ರನ್ನ ಅಟ್ಲೀಸ್ಟ್ ಇದು NRVG ಆದ್ರೂ ಹಾಕ್ಕೊಡಿ ಸರ್, ನಾನು ಕೈಯಿಂದ ಅಮೌಂಟ್ ಹಾಕಿ ಆದ್ರೂ ಮಾಡಿಸ್ಬಿಟ್ಟು ವ್ಯವಸ್ಥೆ ಮಾಡ್ತೀನಿ ಸರ್, ಅದು ಒಳ್ಳೆ ಉತ್ತಮವಾದ ರಸ್ತೆ ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಆದರೂ ನಮಗೆ ಅದನ್ನು ಸ್ಪಂದಿಸಿಲ್ಲ. ಆಮೇಲಿಂದ ಇಲ್ಲಿ ಹೆಚ್ಚು ಪರಿಶಿಷ್ಟ ಜನಾಂಗದ ಜನಗಳು ವಾಸಿಸ್ತಾ ಇದ್ದಾರೆ. ಆ ಪರಿಶಿಷ್ಟ ಜನಾಂಗದ ಅಭಿವೃದ್ಧಿ ನಿಗಮದಿಂದ ಆದರೂ SCP ವರ್ಕಲ್ಲಾದರೂ ನಮಗೆ ಇದನ್ನ ಹಾಕ್ಕೊಡಿ, ನಾವಿಲ್ಲಿ ಕೆಲಸ ಮಾಡ್ತೀವಿ, ಅವ್ರಿಗಾದ್ರೂ ಅವ್ರ ಹೆಸರ ಮೇಲಾದ್ರೂ ದೇವಸ್ಥಾನಕ್ಕೂ ಅವರು ಅನುಕೂಲ ಆಗುತ್ತೆ ಅಂತ ಇದು ಕೇಳ್ಕೊಳ್ತಾ ಇದ್ದೀವಿ. ಆದ್ರೂ ನಮಗೆ ಸ್ಪಂದನೆ ಮಾಡಿಲ್ಲ. ದಯವಿಟ್ಟು ನಾವು ಕೈ ಮುಗಿದು ಕೇಳ್ಕೊಳ್ತಾ ಇರ್ಬೇಕಂದ್ರೆ, ಏನಾದರೂ ಯಾವುದೋ ಒಂದು ಮುಖಾಂತರ ಸರ್ಕಾರದ ಅನುದಾನ ಆಗಿರ್ಬೋದು, NRVG ಆಗ್ಬೋದು, ಯಾವುದನ್ನಾಗಲಿ ನಮಗೆ CC ರಸ್ತೆಯನ್ನು ಅನುಮೋದನೆ ಕೊಟ್ಟು ಈ CC ರಸ್ತೆ ಮಾಡೋಕ್ಕೆ ಸಹಾಯ ಮಾಡಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಡ್ತಾ ಇದ್ದೀನಿ. ಈ ಸ್ಥಳೀಯ ಇಲ್ಲಿ ನಮ್ಮ ಊರಿನಲ್ಲಿ ನಮ್ಮ ವಾರ್ಡ್ನಲ್ಲಿ ಇಬ್ಬರು ಮೆಂಬರ್ಸ್ ಇದ್ದು ಸಮೇತ ನೀವು ಏನು ಕೆಲಸ ಮಾಡೋಕ್ಕಾಗ್ತಿಲ್ವಲ್ಲ, ಯಾಕೆ road at least CC road ಮಾಡೋಕ್ಕಾಗ್ತಿಲ್ವಲ್ಲ ಅಂತ ಇದು ಊರ ತಮ್ಮ ಸ್ಥಳೀಯರ ಮತದಾರರ ಸ್ಥಳೀಕರು ಕೇಳ್ತಾ ಇದ್ದಾರೆ. ಇವ್ರಿಗೆ ನಾವು ಉತ್ತರ ಕೊಡೋಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಇನ್ನೊಂದ್ಸರಿ ನಾವು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಯಾವುದೇ ಕಾರ್ಯಕ್ರಮನಾದ್ರೂ ಇದನ್ನು ಈ ರಸ್ತೆಗೆ ಒಂದು ಮುಕ್ತಿ ಕಾಣಿಸ್ಬೇಕಾಗಿ ನಾನು ಈ ಮೂಲಕ.
ಕುಂಟೆ ಕಮಲಮ್ಮ, ಗ್ರಾಮ ಪಂಚಾಯತಿ ತಾವರೆಕೆರೆ. ಫುಲ್ಲು ಎಲ್ಲ ರೋಡು ಸರಿ ಇಲ್ಲ, ಇದು ಎಲ್ಲ ಮಾಡಿಸ್ಕೊಡ್ಬೇಕು. ಗ್ರಾಮ ಪಂಚಾಯತಿ PDO ಸರ್ಗೆ ಮನವಿ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಸ್ವಲ್ಪ ಗಮನ ತಗೊಂಡು ಮಾಡಿಕೊಡ್ಬೇಕು. ದೇವಸ್ಥಾನಕ್ಕೆ ಹೋಗ್ತಾರೆ, ಇಲ್ಲಿ ಸ್ಕೂಲ್ ಐತೆ, ಮಕ್ಕಳಿಗೆ ಯಾರು ಹೋಗೋಕ್ಕಾಗಲ್ಲ. ಸಿಮೆಂಟ್ ರೋಡ್ ಬೇಕು. ಹೊರ್ಗಡೆ ಬಂದರೆ ಕೆಸರು, ಕಾಲಿಡೋಕ್ಕೂ ಆಗ್ತಾಯಿಲ್ಲ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಮಾಡಿಕೊಡ್ಬೇಕು ನಮಗೆ. ಕೇಳಿದ್ದೀವಿ ಸರ್, ಅವರು ಹೇಳ್ತಾನೆ ಇದ್ದಾರೆ ಮಾಡಿಸ್ಕೊಡ್ತೀವಿ ಅಂತನ. ಅವ್ರವ್ರಿಗೂ PDO sir ಕೈ ಜೋಡಿಸಿ ಮಾಡಿಸ್ಕೊಡ್ಬೇಕು. ನಮ್ಮೂರು ಮೆಂಬರ್ಗಳನ್ನೆಲ್ಲ ಇಟ್ಕೊಂಡು ಮಾಡಿಸ್ತೀವಿ ಹೇಳಿದ್ದೀವಿ ನಮ್ಮ PDO ಸರ್ಗೆ ಅಂತ ಹೇಳ್ತಿದ್ದಾರೆ ಅವರೂ. ಸಾಕಷ್ಟು ಸಲ ಹೇಳಿದ್ದೀವಿ ಇದ್ರ ಬಗ್ಗೆ, ಅವರು ಕೇಳ್ತಾವ್ರೆ.
ನಮ್ಮ ಮೊಸರುಕುಂಟೆ ಈ ದೇವಸ್ಥಾನಕ್ಕೆ ಬರೋ ಹಾದಿ ಶಾಲೆಯಿಂದ ಹಿಡಿದು ಈ ದೇವಸ್ಥಾನದವರೆಗೂ ನಮಗೆ CC road ಬೇಕು. ಎಷ್ಟೇ ಸಲ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಮತ್ತು ಪಂಚಾಯತಿ PDO ಅವ್ರನ್ನು ಎಲ್ಲರಿಗೂ ನಾವು ಅವ್ರ ಗಮನಕ್ಕೆ ತಂದಿದ್ರೂ ಇದು ರೋಡು ಅವ್ಯವಸ್ಥೆನೇ ಐತೆ. ಮಕ್ಕಳು ಓಡಾಡೋದಕ್ಕಾಗೋದಿಲ್ಲ. ಮತ್ತು ಮಳೆಗಾಲ ಬಂತು ಅಂದರೆ ತುಂಬ ವೆಹಿಕಲ್ಗಳು ಬರೋಕ್ಕೂ ಆಗೋಲ್ಲ, ಮಕ್ಕಳೆಲ್ಲ ಜಾರಿ ಬೀಳ್ತಾರೆ. ಮತ್ತು ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳಿಗೂ ತುಂಬ ತೊಂದರೆ ಆಗ್ತಾಯಿದೆ. ಈ ರೋಡು ಇದನ್ನು ಸರಿಪಡಿಸಿ ನಮಗೆ ಒಂದು ಉತ್ತಮ ರೀತಿಯಲ್ಲಿ CC road ಮಾಡಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೀವಿ. ಎಲ್ಲ ಸಂಘದ ಸದಸ್ಯರು, ಮಹಿಳೆಯರು ಹೆಚ್ಚಾಗಿ ಹೇಳ್ತಾ ಇದ್ದೀವಿ. ಆದಷ್ಟು ಮಕ್ಕಳು ತೊಂದರೆ ಅನುಭವಿಸ್ತಾ ಇದ್ದಾರೆ. ಇದರಿಂದ ಮೇಲಧಿಕಾರಿಗಳು ಇದನ್ನು ಗಮನಕ್ಕೆ ಹಾಕ್ಕೊಂಡು ನಮಗೆ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೀವಿ. ಮುಖ್ಯವಾಗಿ ನಮ್ಮ ಗ್ರಾಮ ಪಂಚಾಯಿತಿ PDOರವರು ಮತ್ತು ಗ್ರಾಮ ಪಂಚಾಯಿತಿ ಅವರು ಬಂದು ನಾವು ಈ ಕೆಲಸ ಮಾಡೋಕ್ಕೆ ಗಮನ ಹರಿಸ್ಬೇಕಾಗಿ ಕೇಳ್ಕೊತಾ ಇದ್ದೀವಿ. ಮತ್ತು ನರೇಗಾ ಇದರಲ್ಲಿ ಕೂಡ ನಾವು ಕೇಳ್ತಾ ಇದ್ದೀವಿ, ಅವರು ಸ್ಯಾಂಕ್ಷನ್ ಮಾಡಿಲ್ಲ. ಇದನ್ನು ಮಾಡಿಸ್ಕೊಡ್ಬೇಕು ಅಂತೇಳಿ ಮೇಲಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದೀವಿ. ಇದು ಮತ್ತು ಪಂಚಾಯಿತಿಯಿಂದ ನರೇಗಾ ಇದರಲ್ಲಿ ಅಪ್ರೂವಲು ಆಗಿದೆ ಅಂತ ಹೇಳ್ತಿದ್ದಾರೆ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು. CEO ಅವರು ಅಪ್ರೂವಲ್ಲು ಕೊಟ್ಟಿಲ್ವಂತೆ. ಅದನ್ನು ಸ್ವಲ್ಪ ಅಪ್ರೂವಲ್ ಬೇಗ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ.
ಸಿದ್ಧಗಂಗಾ ಮಠದ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಪುತ್ಥಳಿ ವಿರೂಪಗೊಳಿಸಿದ ಆರೋಪಿಯನ್ನ ಗಿರಿನಗರ ಪೊಲೀಸರು ಬಂಧಿಸಿದ್ದಾರೆ. ಸಿದ್ಧಗಂಗಾ ಮಠದ ಡಾಕ್ಟರ್ ಶಿವಕುಮಾರ ಸ್ವಾಮಿ ಶ್ರೀಗಳ ಪುತ್ಥಳಿ ವಿರೂಪಗೊಳಿಸಿದ್ದ ಆರೋಪಿಯನ್ನ ಗಿರಿನಗರ ಪೊಲೀಸರು ಬಂಧಿಸಿದ್ದಾರೆ. ರಾಜ್ ಶಿವು ಬಂಧಿತ ಆರೋಪಿ. ಸ್ವಾಮೀಜಿ ಮೂರ್ತಿ ಒಡೆಯಲು ಕನಸಿನಲ್ಲಿ ಬಂದು ಏಸು ಹೇಳಿದರಂತೆ. ಏಸು ಹೇಳಿದ್ದಕ್ಕೆ ಮೂರ್ತಿ ವಿರೂಪಗೊಳಿಸಿದ್ದೇನೆ ಎಂದು ಆರೋಪಿ ತಪ್ಪೊಪ್ಪಿಕೊಂಡಿದ್ದಾನೆ. ರಾಜ್ ಶಿವು ಹಿಂದೂ ಧರ್ಮ ತೊರೆದು ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡಿದ್ದ. ಕ್ರಿಶ್ಚಿಯನ್ಗೆ ಮತಾಂತರವಾದ ಮೇಲೆ ಧರ್ಮದಂತೆ ವರ್ತಿಸುತ್ತಿದ್ದ ಎನ್ನಲಾಗಿದೆ.
ಹಾಸನದಲ್ಲಿ ನಡೆಯುತ್ತಿರುವ ಸಮಾವೇಶವನ್ನು ಕೆಪಿಸಿಸಿ ಮತ್ತು ಸ್ವಾಭಿಮಾನಿಗಳ ಒಕ್ಕೂಟ ಒಟ್ಟಾಗಿ ಮಾಡುತ್ತಿದ್ದು, ಯಾವುದೇ ಗೊಂದಲಗಳು ಇಲ್ಲ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಿಳಿಸಿದ್ದಾರೆ. ಸದಾಶಿವನಗರದ ತಮ್ಮ ನಿವಾಸದ ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರದ ಮೇಲೆ ಸ್ವಾಭಿಮಾನ ಒಕ್ಕೂಟಕ್ಕೆ ಸಹಾನುಭೂತಿ ಇದೆ. ಹೀಗಾಗಿ ಒಟ್ಟಿಗೆ ಸಮಾವೇಶ ಮಾಡುತ್ತಿದ್ದು, ಇದರಲ್ಲಿ ಯಾವುದೇ ಗೊಂದಲವಿಲ್ಲ. ಗೊಂದಲ ಇದೆ ಎಂಬಂತೆ ಅವರಿವರು ಸೃಷ್ಟಿ ಮಾಡುತ್ತಿದ್ದಾರೆ ಎಂದು ಹೇಳಿದರು. ನಾವು ರಾಜ್ಯದ ಜನತೆಗೆ ಚುನಾವಣೆಯ ಸಂದರ್ಭದಲ್ಲಿ ರಾಜಕೀಯವಾಗಿ ಏನೆಲ್ಲ ಮಾತನಾಡಿದ್ದೇವೆ ಅದೆಲ್ಲವನ್ನು ನಾವು ಜನಗಳಿಗೆ ಹೇಳಬೇಕು. ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಅನೇಕ ರಾಜಕೀಯ ವಿಚಾರವನ್ನು ಪ್ರಸ್ತಾಪ ಮಾಡಲು ಆಗುವುದಿಲ್ಲ. ಅದಕ್ಕಾಗಿ ಈ ಸಮಾವೇಶದಲ್ಲಿ ರಾಜಕೀಯ ವಿಚಾರಗಳನ್ನು ಪ್ರಸ್ತಾಪ ಮಾಡುತ್ತೇವೆ. ಜನಗಳಿಗೆ ಸತ್ಯಾಂಶ ಗೊತ್ತಾಗಬೇಕು. ಅನೇಕ ವಿಚಾರದಲ್ಲಿ ವಿರೋಧ ಪಕ್ಷದವರು ಮಾಡುವ ಆಪಾದನೆಗಳಿಗೆ ರಾಜಕೀಯವಾಗಿ ಉತ್ತರ ಕೊಡುತ್ತೇವೆ ಎಂದು ಹೇಳಿದರು.
ಮತ್ತು ಕೆಲವು ಒಕ್ಕೂಟದ ಸ್ವಾಭಿಮಾನಿ ಒಕ್ಕೂಟ ಅಂತ ಏನೋ ಒಂದು ಮಾಡಿಕೊಂಡಿದ್ದಾರೆ. ಅವರು ಎಲ್ಲರೂ ಸೇರಿ ಅವರು ನಮ್ಮ ಪಕ್ಷಕ್ಕೆ ಸಿಂಪತೈಸರ್ಸೇ, ನಮ್ಮ ಸರ್ಕಾರಕ್ಕೆ ನಮ್ಮೆಲ್ಲರಿಗೂ ಸಿಂಪತೈಸರ್ಸೇ. ಅದರಿಂದ ಅವರೆಲ್ಲ ಒಟ್ಟಿಗೆ ಸೇರಿ ಪ್ರದೇಶ್ ಕಾಂಗ್ರೆಸ್ ಸಮಿತಿ ಮತ್ತು ಅವರು ಎರಡು ಒಟ್ಟಿಗೆ ಸೇರಿ ಮಾಡ್ತಾ ಇರೋದು. ಇದರಲ್ಲಿ ಯಾವ ಗೊಂದಲ ಇಲ್ಲ. ಸುಮ್ಮನೆ ಗೊಂದಲ ಅವರು ಇವರು ಸೃಷ್ಟಿ ಮಾಡ್ತಾ ಇದ್ದಾರೆ ಬಿಟ್ಟರೆ ಗೊಂದಲ ಯಾವುದೂ ಇಲ್ಲ. ನಾವು ರಾಜ್ಯದ ಜನತೆಗೆ ಚುನಾವಣೆಯ ಸಂದರ್ಭದಲ್ಲಿ ರಾಜಕೀಯವಾಗಿ ನಾವೇನೆಲ್ಲ ಮಾತಾಡಿದ್ದು ಅದನ್ನೆಲ್ಲ ಅವರಿಗೆ ಜನಗಳಿಗೆ ಹೇಳಬೇಕಲ್ಲ. ಸರ್ಕಾರದ ಕಾರ್ಯಕ್ರಮದಲ್ಲಿ ಅನೇಕ ವಿಷಯಗಳನ್ನು ನಾವು ಹೇಳೋಕ್ಕಾಗೋದಿಲ್ಲ, ರಾಜಕೀಯದ ವಿಚಾರಗಳನ್ನು ನಾವು ಪ್ರಸ್ತಾಪ ಮಾಡೋದಕ್ಕೂ ಕೂಡ ಆಗೋಲ್ಲ. ಅದಕ್ಕಾಗಿ ಇವತ್ತು ಈ ಸಮಾವೇಶದಲ್ಲಿ ಅನೇಕ ರಾಜಕೀಯ ವಿಚಾರಗಳನ್ನು ಕೂಡ ನಾವು ಪ್ರಸ್ತಾಪ ಮಾಡ್ತೇವೆ. ಜನಗಳಿಗೆ ಗೊತ್ತಾಗಬೇಕು, ಸತ್ಯಾಂಶಗಳು ಗೊತ್ತಾಗಬೇಕು. ಅನೇಕ ವಿಚಾರದಲ್ಲಿ ವಿರೋಧ ಪಕ್ಷದವರು ಮಾಡ್ತಕ್ಕಂಥ ಆಪಾದನೆಗಳನ್ನು ನಾವು ಅಫಿಷಿಯಲ್ ಆಗಿ, ಅಂದರೆ ಸರ್ಕಾರವಾಗಿ ಉತ್ತರ ಕೊಡೋದೇ ಬೇರೆ, ಆದರೆ ರಾಜಕೀಯವಾಗಿ ಉತ್ತರನೂ ಕೊಡಬೇಕಲ್ಲ ಅವ್ರಿಗೆ.
ಇದು ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಶಕ್ತಿ ಪ್ರದರ್ಶನ ಸಮಾವೇಶ.
ಅದೇನು ಆ ಥರ ಏನಿಲ್ಲ. ಇದು ಕಾಂಗ್ರೆಸ್ ಪಕ್ಷದ ಸಮಾವೇಶ ಆಗಿರೋದ್ರಿಂದ ಅದ್ರೇನು ಆ ರೀತಿ ಯಾವುದು ಬಣ, ನಮ್ಮಲ್ಲಿ ಯಾವುದು ಬಣ ಇಲ್ಲ. ಅವರು BJP ಅವ್ರಿಗೆ ಬಣ ಮೂರು ಬಣ ಮಾಡ್ಕೊಂಡಿದ್ದಾರಲ್ಲ, ಆ ಥರ ನಮ್ಮದೇ ಯಾವುದು ಬಣ ಇಲ್ಲ. ನಾವೆಲ್ಲ ಒಟ್ಟಿಗೆ ಇದ್ದೀವಿ, ಒಟ್ಟಿಗೆ ಆಡಳಿತ ಮಾಡ್ತಾ ಇದ್ದೀವಿ. ಜನಸಮುದಾಯದಲ್ಲಿ ನಮ್ಮನ್ನು ಬೇರ್ಪಡಿಸೋದಕ್ಕೆ ಪ್ರಯತ್ನ ಮಾಡ್ಬೋದು ಅವರು. ಯಾರು ಭಾರತ್ BJP ಜನತಾದಳದವರು ನಮ್ಮನ್ನು ಬೇರ್ಪಡಿಸೋದಕ್ಕೆ ಅದು ಸಾಧ್ಯ ಆಗೋದಿಲ್ಲ. ನಾವೆಲ್ಲ ಒಟ್ಟಿಗೆ ಇದ್ದೀವಿ. ಈ ಸಮಾವೇಶದಲ್ಲಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತೀವಿ.
ಕೊನೆಗೂ 3 ವರ್ಷಗಳ ಸುದೀರ್ಘ ಕಾಯುವಿಕೆಯ ನಂತರ ಪುಷ್ಪ 2 ಚಿತ್ರ ತೆರೆಗೆ ಅಪ್ಪಳಿಸಿದೆ. ಹೈದರಾಬಾದ್ನ ಸಂಧ್ಯಾ ಥಿಯೇಟರ್ ಹೊರಗೆ ನಿನ್ನೆ ರಾತ್ರಿ ಸಂಭವಿಸಿದ ಕಾಲ್ತುಳಿತದಲ್ಲಿ 39 ವರ್ಷದ ಮಹಿಳೆ ಸಾವನ್ನಪ್ಪಿದ್ದಾರೆ.
ಮಹಿಳೆಯ ಮಗ ಶ್ರೀತೇಜ್ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಮಗಳು ಸಾನ್ವಿ ಕೂಡ ತೀವ್ರ ಅಸ್ವಸ್ಥಳಾಗಿದ್ದಾಳೆ. ಚಿತ್ರ ಬಿಡುಗಡೆಯ ಹಿನ್ನೆಲೆಯಲ್ಲಿ ಬುಧವಾರ ರಾತ್ರಿ ಹೈದರಾಬಾದ್ನ ಆರ್ಟಿಸಿ ಕ್ರಾಸ್ ರೋಡ್ನ ಸಂಧ್ಯಾ ಥಿಯೇಟರ್ನಲ್ಲಿ ಬೆನಿಫಿಟ್ ಶೋ ಏರ್ಪಡಿಸಲಾಗಿತ್ತು. ಈ ಶೋಗೆ ನಾಯಕ ಅಲ್ಲು ಅರ್ಜುನ್ ಆಗಮಿಸಿದ್ದರು. ತಮ್ಮ ನೆಚ್ಚಿನ ನಟನನ್ನು ನೋಡಲು ಭಾರೀ ಸಂಖ್ಯೆಯಲ್ಲಿ ಅಭಿಮಾನಿಗಳು ನೆರೆದಿದ್ದರು. ರಾತ್ರಿ 9:30ಕ್ಕೆ ಬೆನಿಫಿಟ್ ಶೋಗೆ ಚಿತ್ರದ ನಾಯಕ ಅಲ್ಲು ಅರ್ಜುನ್ ಆಗಮಿಸುತ್ತಿದ್ದಂತೆ ಅಭಿಮಾನಿಗಳು ಸ್ಟಾರ್ ಹೀರೋ ನೋಡಲು ಮುಗಿಬಿದ್ದರು. ಆಗ ಕಾಲ್ತುಳಿತ ಉಂಟಾಯಿತು. ಪರಿಸ್ಥಿತಿ ನಿಯಂತ್ರಿಸಲು ಪೊಲೀಸರು ಲಾಠಿ ಪ್ರಹಾರ ನಡೆಸಿ ಅಭಿಮಾನಿಗಳನ್ನ ಚದುರಿಸಿದರು. ಆದರೆ ಪೊಲೀಸರು ಜನರನ್ನ ಚದುರಿಸುವ ವೇಳೆ ದಿಲ್ಸುಖ್ ನಗರದ ರೇವತಿ ಎಂಬ ಮಹಿಳೆ ತಮ್ಮ ಮಗನೊಂದಿಗೆ ಕೆಳಗೆ ಬಿದ್ದು ಗುಂಪಿನ ಕಾಲುಗಳಡಿ ಸಿಲುಕಿದ್ದಾರೆ. ಗಂಭೀರ ಗಾಯಗೊಂಡ ಇಬ್ಬರು ಕೆಳಗೆ ಬಿದ್ದಿದ್ದಾರೆ. ತಕ್ಷಣ ಪೊಲೀಸರು ತಾಯಿ ಮತ್ತು ಮಗನನ್ನು ಪಕ್ಕಕ್ಕೆ ಕರೆದೊಯ್ದು ಸಿಪಿಆರ್ ಮಾಡಿದ್ದಾರೆ. ಬಳಿಕ ತಾಯಿಯನ್ನು ಕೂಡಲೇ ಆರ್ಟಿಸಿ ಕ್ರಾಸ್ ರೋಡ್ನಲ್ಲಿರುವ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ತಾಯಿ ಮೃತಪಟ್ಟಿದ್ದಾರೆ. ಮಗನ ಸ್ಥಿತಿ ಗಂಭೀರವಾಗಿದ್ದರಿಂದ ನಿಮ್ಸ್ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ನೀಡಲಾಗುತ್ತಿದೆ. ಅಲ್ಲು ಅರ್ಜುನ್ ಸಿನಿಮಾದ ಬಗ್ಗೆ ಅಭಿಮಾನಿಗಳಲ್ಲಿ ಭಾರಿ ಕ್ರೇಜ್ ಇದೆ. ಪೊಲೀಸರು ಸಿಪಿಆರ್ ಮಾಡಿದ್ದರೂ ಈಕೆ ಬದುಕಲಿಲ್ಲ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.